ನಮಸ್ಕಾರ ಅಂಡ್ ಕೊನಿಚಿವಾ ಎಲ್ರಿಗೂ, ಜಪಾನ್ನಲ್ಲಿ ಕನ್ನಡಿಗ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೋಗ್ತಾ ಇದ್ದೀವಿ ಅಮ್ಯೂಸ್ಮೆಂಟ್ ಪಾರ್ಕಿಗೆ. ವೆದರ್ ತುಂಬಾ ಕೋಲ್ಡ್ ಇರೋದ್ರಿಂದ ಆಲ್ಮೋಸ್ಟ್ ತ್ರೀ ಡಿಗ್ರಿ ಸೆಲ್ಸಿಯಸ್ ಇದೆ ಇವಾಗ. ಆದ್ದರಿಂದ ಇವತ್ತು ಕಾರಲ್ಲಿ ಹೋಗೋಣ ಫ್ರೆಂಡ್ಸ್ ಜೊತೆ ಅಂತ ಡಿಸೈಡ್ ಮಾಡಿದ್ದೀನಿ. ಬೈಕ್ ನೋಡುವ ಅಲ್ಲೇ ನಿಂತಿದೆ. ಜಪಾನ್ನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಅಂದರೆ ನಾವೆಲ್ಲ ವಂಡರ್ಲಾಗೆ ಹೋಗ್ತೀವಲ್ಲ, ಅಮ್ಯೂಸ್ಮೆಂಟ್ ಪಾರ್ಕ್ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ.
My side, left side.
ಸೂಪ್ರಾ. ಹಾಗೆ ಹೋಗೋ ದಾರಿಲಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಫ್ಯಾಮಿಲಿ ಮಾರ್ಟಿಗೆ ಬಂದಿದ್ದೀವಿ. ಇದೊಂದು ಐಸ್ ಕ್ರೀಮ್ ತೊಗೊಂಡಿದ್ದೀನಿ, ಇದು ತುಂಬಾ ಫೇಮಸ್ ಇದು ನೋಡಿ. ಜಪಾನಲ್ಲಿ ವ್ಯಾಫಲ್ ಥರ ಇರುತ್ತೆ, ವ್ಯಾಫಲ್ ಮಧ್ಯ ಐಸ್ ಕ್ರೀಮ್ಸ್ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನನ್ನ ಫೇವ್ರೇಟ್ ಇದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಜಪಾನಲ್ಲಿ ಪ್ರೊಸೆಸ್ ಫುಡ್ ತುಂಬಾ ಜಾಸ್ತಿ. ನಿಮ್ಗೆ ಬೇಕಾಗಿರೋದು ಏನು ಬೇಕು ಎಲ್ಲ ಸಿಗುತ್ತೆ ಇಲ್ಲಿ. ಇಲ್ಲಿ ನೋಡಿ, ಕಾಫಿ ಪ್ರಿಪೇರ್ ಮಾಡ್ತಾ ಇದೆ. ಇದು ಕಾಫಿ ಮಿಷಿನ್ಸು ಫ್ಯಾಮಿಲಿ ಮಾರ್ಟ್ ಎಲ್ಲ ಕಡೆ ಇರುತ್ತೆ. ಈ ಥರ ಮಾಡಿ ಕೊಡುತ್ತೆ. ನಾವು ಈ ಥರ ಅದಕ್ಕೆ ಇಲ್ಲಿಂದ ಸಕ್ಕರೆ ಮತ್ತು ಸ್ಟಿಕ್ಸ್ ಎಲ್ಲ ತೊಗೊಂಡು ನಾವೇ ಮಿಕ್ಸ್ ಮಾಡಿಕೊಂಡು ಶುಗರ್ ಜೊತೆ
What I want?
ಮಾಡಬೇಕು.
Yes, I'm YouTuber.
ಇಲ್ಲಿ ನೋಡಿ,
Nice.
ಎಲ್ಲ ಕನ್ವೀನಿಯನ್ಸ್ ಸ್ಟೋರ್ಸಲ್ಲಿ ಈ ಥರ ಕಾಫಿ ಮಿಷಿನ್ಸ್ ನೋಡೋಕ್ಕೆ ಸಿಗುತ್ತೆ ನಮಗೆ. ಏನು ಇಂಟ್ರೆಸ್ಟಿಂಗ್ ಅಲ್ವಾ? ಓಕೆ, ಆಗಿದೆ ಅಂತ ಹೇಳ್ತಾ ಇದೆ. ಇವಾಗ ಅದರಿಂದ ತೆಗಿಬೇಕು.
Excuse me.
ಅಲ್ಲಿ ಈ ಥರ ಕ್ಯಾಪ್ಸ್ ಇದೆಯಲ್ಲ, ಆ ಥರ ಕ್ಯಾಪ್ ಹಾಕೋಬೇಕು. Next ready to drink.
Then we have sugars also flavored. It's not sweet, but then there are flavors, no?
ಹ್ಞೂ ಹಾಂ ಹಾಂ ಹೇಳ್ತಾ ಇದ್ದಾರೆ ನೋಡಿ, ಇಲ್ಲಿ ಶುಗರ್ಸ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸಲ್ಲಿದೆ ಅಂತ. ಇಲ್ಲಿದೆ ನೋಡಿ, apple cinnamon sugar, hazelnut sugar, caramel sugar, vanilla sugar. Caramel sugar ಮೇಲೆ eighteen percent G S T ನಮ್ಮ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಬನ್ನಿ ಹೋಗೋಣ. ನಾವು ಬಂದು ರೀಚ್ ಆಗಿದ್ದೀವಿ ಅಮ್ಯೂಸ್ಮೆಂಟ್ ಪಾರ್ಕ್ನ ಮಿಯೆ ಪ್ರಿಫೆಕ್ಚರ್ ಅಂತ ಒಂದು ಸ್ಟೇಟಲ್ಲಿದೆ ಇದು. ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಒಳಗಡೆ ಹೋಗೋಣ ಬನ್ನಿ. ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡು ಇನ್ನು ಇದೇನು ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ಜಗತ್ತಿನ ಅತಿ ದೊಡ್ಡ ರೋಲರ್ ಕೋಸ್ಟರ್.
ಇವತ್ತು ನಾವಿದ್ದೀವಿ Nagashima Spa Land amusement park ಹತ್ರ. ಇದರಲ್ಲಿ one of the longest roller coasters ಇದೆ, ಎರಡೂವರೆ ಸಾವಿರ ಮೀಟ್ರದು, ಅಂದರೆ ಎರಡೂವರೆ ಕಿಲೋಮೀಟ್ರು. ನೀವೇ ಇಮ್ಯಾಜಿನ್ ಮಾಡಿ ಎಷ್ಟು ದೊಡ್ಡದು ಅಂತ. ಈ ಅಮ್ಯೂಸ್ಮೆಂಟ್ ಪಾರ್ಕ್ ಎಂಟ್ರೆನ್ಸಲ್ಲೇ ಫುಲ್ ಸ್ಟ್ರೆಚ್ ನೋಡ್ಬೋದು ಇದ್ರದ್ದು. ಅಬ್ಬಾ ಬಾಬಾ ಬಾಬಾ, ನೋಡೋಕ್ಕೆ ಭಯ ಆಗ್ತಾ ಇತ್ತು ಕಣಪ್ಪ. ಇಲ್ಲಿಂದ ಇನ್ನೂರು ಮೀಟ್ರು ಮೇಲಿಂದ ಕೆಳಗೆ ಬೀಳೋದು.
ಈ ಥರ ಇದೆ ನೋಡಿ ಒಳಗಡೆ.
ಮತ್ತು ರೋಲರ್ ಕೋಸ್ಟರ್ದು ಸ್ಪೀಡ್ ಬಂದ್ಬಿಟ್ಟು one fifty six kilometre per hour.
Amusement park enter ಆಗೋದಕ್ಕೆ ದೊಡ್ಡವ್ರಿಗಾದರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಅನ್ಲಿಮಿಟೆಡ್ ರೈಡ್ಸ್ ಮಾಡ್ತೀರ ಅಂದರೆ ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನು. ನಾವು ತೊಗೊತಾ ಇದೀವಿ ಇವಾಗ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನು ಅಂದರೆ ಆಲ್ಮೋಸ್ಟ್ ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ ಇಂಡಿಯನ್ ರುಪೀಸಲ್ಲಿ. ಬನ್ನಿ ಟಿಕೆಟ್ ಕೌಂಟರ್ ಹತ್ರ ಹೋಗೋಣ. ಇಲ್ಲಿ ನೋಡ್ತಾ ಇಲ್ಲ, ಟಿಕೆಟ್ ಈ ಥರ ಇದೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನಿದು. ಇದರಲ್ಲಿ ಏನಾಗ ಆನಿಮೆ ಕ್ಯಾರೆಕ್ಟರ್ಸ್ ಆಗಿಬಿಟ್ಟಿದೆ, ಕ್ಯೂಟ್ ಆಗಿದೆ ನೋಡೋದಕ್ಕೆ. ಇದು ಬಂದ್ಬಿಟ್ಟು ಅಮ್ಯೂಸ್ಮೆಂಟ್ ಪಾರ್ಕಿಗೆ ಎಂಟ್ರಿ ಮಾತ್ರ. ಇನ್ನು ನೆಕ್ಸ್ಟ್ ಒಳಗಡೆ ಏನಾದ್ರು ರೈಡ್ಸ್ ಮಾಡ್ತೀವಿ ಅಂದರೆ ವೆಂಡಿಂಗ್ ಮಿಷಿನ್ಸ್ ಇರುತ್ತೆ, ಅಲ್ಲಿ ತಗೋಬೇಕು. ಅರೆ ಮಾಸ್ ಈ ಥರ ಇದೆ ನೋಡಿ ಎಂಟ್ರೆನ್ಸಲ್ಲಿ. ಅಮ್ಯೂಸ್ಮೆಂಟ್ ಪಾರ್ಕ್ ಕಂಪ್ಲೀಟ್ ಗೈಡ್ ಇಲ್ಲಿದೆ, ಕಂಪ್ಲೀಟ್ ಮ್ಯಾಪ್ ಇದೆ ಇಲ್ಲಿ. ಇಷ್ಟು ಥರ ಇದ್ದಾವೆ ನೋಡಿ. Totally thirty two types of activities ಮಾಡ್ಬೋದು ಇಲ್ಲಿ. ಬನ್ನಿ ಒಳಗಡೆ ಹೋಗೋಣ.
ಮೂವತ್ತೆರಡು ಆ್ಯಕ್ಟಿವಿಟಿ ಏನೋ ಇರ್ಬೋದು, ಬಟ್ ನಾವು ಮೇಯ್ನಾಗಿ ಬಂದಿರೋದು ಜಗತ್ತಿನ largest roller coaster Steel Dragon two ತೌಸಂಡ್ನ experience ಮಾಡೋದಕ್ಕೆ. ಟೈಮ್ ಸಿಕ್ಕಿದ್ರೆ ಬೇರೆ ರೈಡ್ಸು ಮಾಡೋಣ ಬನ್ನಿ. ಚಾನಲ್ಗೆ ಯಾರೆಲ್ಲ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಖಂಡಿತ ಮರಿಬೇಡಿ. ಈ ವಿಡಿಯೋನು ಕೂಡ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಹೇಗಿರುತ್ತೆ ವರ್ಲ್ಡ್ಸ್ ಲಾರ್ಜೆಸ್ಟ್ ರೋಲರ್ ಕೋಸ್ಟರ್ ಅಂತ.
ರೈಡ್ಗೆ ಹೋಗಿನ ಮುಂಚೆ ಇಲ್ಲಿ vending machine ಥರ ಇದೆ, ಇಲ್ಲಿ ಟಿಕೆಟ್ ತೊಗೊಂಡು ಹೋಗಬೇಕು.
ご来場のお客 様に 乗 り 物のご案内を申し上げます。機械整備 のため運休いたしておりましたシュートザシュート、ただいまより運転を再 開いたします。
ನಾವಿಲ್ಲಿ ಯಾವ್ದು ತೊಗೊತಾ ಇದ್ದೀವಿ? Steel Dragon two thousand. Ride cost ಬಂದ್ಬಿಟ್ಟು ಎರಡು ಸಾವಿರ ಎನ್ನು.
機械整備のため運休いたしておりましたシュートザシュート、ただいまより運転を再開いたします。
ಅರೆ
どう ぞご利用くださいませ。
ಏನು ಬೇಕಪ್ಪ ಇಲ್ಲಿ? ಹಾಂ, ಈ ಬಟನ್ ಪ್ರೆಸ್ ಮಾಡೋದೇ ಮರ್ತೋಗ್ಬಿಟ್ಟಿದೆ. ಏಯ್ಟ್ ತೌಸಂಡ್ ವಾಪಸ್ ಕೊಡ್ತು, ಟಿಕೆಟು ಬಂತು. ಈ ಥರ ಇದೆ ನೋಡಿ ಟಿಕೆಟು.
ಈ ಥರ ಇದೆ ನೋಡಿ ಸ್ಟೀಲ್ ಡ್ರ್ಯಾಗನ್ ಎಂಟ್ರೆನ್ಸ್. ಇಲ್ಲಿ ಹೋಗೋದಕ್ಕೆ ಒನ್ ಫಾರ್ಟಿ ಸೆಂಟಿಮೀಟರ್ ಮೇಲೆ ಇರಲೇಬೇಕು. ನಾವು ಗೊತ್ತಲ್ಲ, ನಾವಿದ್ದೀವಿ ಒನ್ ಸೆವೆಂಟಿ ಫೋರ್. ಒಳಗಡೆ ಹೋಗೋಣ ಬನ್ನಿ. ಆ ತುಂಬ ಜನ ಇದ್ದಾರೆ, ಸಖತ್ ಜನ ಇದ್ದಾರೆ. ಏನಿಲ್ಲ ಅಂದರೂ ಒನ್ ಅವರ್ ಅಂತೂ ಆಗೇ ಆಗುತ್ತೆ, ಇಲ್ಲಿ ವೆಯ್ಟ್ ಮಾಡಬೇಕು. ಅಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡಿ. ಏನಿಲ್ಲ ಅಂದರೂ ಒಂದು ನೂರು ಜನದ ಮೇಲಿದ್ದಾರೆ. ಕೊನೆಗೂ ಒಳಗಡೆ ಎಂಟರ್ ಆಗಿದ್ದೀವಿ. ಇನ್ನೊಂದು ಆಲ್ಮೋಸ್ಟ್ ಫೈವ್ ಮಿನಿಟ್ಸಲ್ಲಿ ರೈಡ್ ಸ್ಟಾರ್ಟ್ ಆಗುತ್ತೆ ಆಗುತ್ತೆ ಬಟ್ ಕ್ಯಾಮ್ರಾಸ್ ತೊಗೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಲಗೇಜ್ನೆಲ್ಲ ಈ ಬ್ಯಾಗಲ್ಲಿ ಇಡಬೇಕು. ಅಲ್ಲಿ ನೋಡಿ ಇನ್ನೂ ಲೈನ್ ಅಷ್ಟು ಬೇರೆ ಇದೆ. ಇಲ್ಲಿ ನಿಧಾನಕ್ಕೆ ಹೋಗ್ತಾ ಇದೆ. ಅವ್ರು ನಿಲ್ಲಿಸ್ಬಿಟ್ಟಿದ್ದಾರೆ ಮಧ್ಯದಲ್ಲಿ. ಇಲ್ಲಿ ನೋಡಿ ಈ ಥರ ಇದೆ. ಇನ್ನು ಒಳಗಡೆ ಹೋದರೆ ರೆಕಾರ್ಡಿಂಗ್ ಮಾಡೋದಕ್ಕಾಗಲ್ಲ, ಇಲ್ಲೇ ನೋಡ್ಕೊಂಬಿಡಿ. ರೋಲರ್ ಕೋಸ್ಟರ್ ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿತ್ತು. ಎರಡೂವರೆ ಕಿಲೋಮೀಟ್ರು ಸ್ಟ್ರೆಚ್ ಅದು ರೋಲರ್ ಕೋಸ್ಟರ್ದು. ಅಲ್ಲಿಂದ ಕಾಣಿಸ್ತಾ ಇದೆಯಲ್ಲ ನೋಡಿ, ಅಲ್ಲಿಗೆ ಆ ಥರ ಹೋಗ್ತಾರೆ ನೋಡಿ, ಅಲ್ಲಿಂದ ಹೋಗಿ ಕೆಳಗಡೆ ಬೀಳುತ್ತೆ. ಎಲ್ಲ ಬಾಯಿಗೆ ಬಂದಿತ್ತು, ಸಖತ್ತಾಗಿತ್ತು ಮಾತ್ರ ಎಕ್ಸ್ಪೀರಿಯನ್ಸು. ನೆಕ್ಸ್ಟ್ ಇವಾಗ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಬಂದ್ಬಿಟ್ಟು ಒನ್ ಆಫ್ the fastest ಅಂತೆ ರೋಲರ್ ಕೋಸ್ಟರಲ್ಲಿ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಲೈನ್ ತುಂಬಾ ಇದ್ದರೆ ಹೋಗಕ್ಕೆ ಹೋಗಲ್ಲ, ಲೈನ್ ಕಡಿಮೆ ಇದ್ದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇದೇನು ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಅಲ್ಲಿವರೆಗೂ ಇದೆ ನೋಡಿ. ವಾವ್, ಏನು ಇಂಜಿನಿಯರಿಂಗ್ ಇದೆ ಇದರಿಂದ, ಸಖತ್ತಾಗಿದೆ. ರೈಡ್ ಕ್ಲೋಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಕೊನೆಯದಾಗಿ ಈ ಫೆರಿ ವೀಲಲ್ಲಿ ಸನ್ಸೆಟ್ ನೋಡಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಟಿಕೆಟ್ ತಗೊಂಡಿದ್ದಾಗಿದೆ. ಹಾಂ, ಹೋಗ್ತಾನೆ ಎತ್ಕೋಬೇಕಿಲ್ಲಿ. ಅದೇ ಮಾಸ್ ಆ ಏನಾಗಲ್ಲ ಅದಿ.
Bro, I'm scared of altitudes.
ಆ ಇಲ್ಲಿಂದ ನೋಡಿ ಸಖತ್ತಾಗಿದೆ ವ್ಯೂ ಮಾತ್ರ. ಫುಲ್ ಪಾರ್ಕಿನ ವ್ಯೂನೇ ಸಿಗುತ್ತೆ. ಕ್ರೇಜಿ ವ್ಯೂ ಇದೆ ಇಲ್ಲಿಂದ ಅಂತ. ಫೈನಲಿ ಟಾಪ್ ರೀಚ್ ಆಗಿಬಿಟ್ಟಿದ್ದೀವಿ.
ಇದೇನು ಕಾಣಿಸ್ತಾ ಇದೆಯಲ್ಲ, ಪೆಸಿಫಿಕ್ ಓಷನ್ ಇದು. ಜೈಂಟ್ ವೀಲ್ ರೈಡ್ ಆಯಿತು. ನೆಕ್ಸ್ಟ್ ಏನಾದ್ರು ತಿನ್ನೋದಕ್ಕೆ ಹೋಗೋಣ. ನಾವು ತೊಗೊಂಡಿದ್ದೀವಿ ಚಿಕನ್ ಟರ್ಕಿ ಲೆಗ್ ಅಂತೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಮತ್ತು ಅದ್ರ ಜೊತೆ ಫ್ರೈಡ್ ರೈಸ್ ಮತ್ತು ಫ್ರೈಡ್ ಚಿಕನ್ ತೊಗೊಂಡಿದ್ದೀವಿ. ವೆಂಡಿಂಗ್ ಮಿಷಿನಲ್ಲಿ ಒಂದು ಏನಾದರೂ ಬಿಸಿ ಬಿಸಿ ಡ್ರಿಂಕ್ ತೊಗೊಳೋಣ ಅಂತ ಬಂದೆ. ಹೋಗಪ್ಪ ಒಳಗೆ. ತೌಸಂಡ್ ಏನು ಹಾಕಿದ್ದೀನಿ. ಏನು ತೊಗೊಳೋದು? ಕಾರ್ನ್ ಸೂಪ್ ತೊಗೊಳೋಣ ಬನ್ನಿ. ಹಾಂ, ಇಲ್ಲಿ ಬಂದಿದೆ ನಮ್ಮ ಕಾರ್ನ್ ಸೂಪು. ಬೇರೆ ಏನಾದ್ರು ತೊಗೊಂಡ್ರೆ ತೊಗೊಬೋದು. ಇಲ್ಲಿ ಏಯ್ಟ್ ಫಿಫ್ಟಿ ವಾಪಸ್ ಕೊಡುತ್ತೆ ಇದನ್ನು ಪ್ರೆಸ್ ಮಾಡಿದ್ರೆ. ಓಕೆ, ಇವತ್ತು ನಾವು ನೋಡಿದ್ವಲ್ಲ, ಎರಡು ಥರ ರೈಡ್ ಮಾಡಿದ್ವಿ. ಒಂದು ರೋಲರ್ ಕೋಸ್ಟರ್ ರೈಡ್ ಮತ್ತು ಇನ್ನೊಂದು ಜೈಂಟ್ ವೀಲು. ಇಷ್ಟು ಮಾಡೋದ್ರಲ್ಲೇ ಆಲ್ರೆಡಿ ಟೈಮ್ ಆರು ಗಂಟೆ ಆಗೋಗ್ತಾ ಬಂದ್ಬಿಡ್ತು. ಸೊ ಇಲ್ಲಿಂದ ಹೊರಡೋ ಟೈಮ್ ಬಂತು. ನೆಕ್ಸ್ಟು ಏನೋ ಲೈಟಿಂಗ್ಸ್ ಇದೆ ಅಂತ ಲೈಟಿಂಗ್ಸ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಲೈಟಿಂಗ್ಸ್ ನೋಡೋಣ ಬನ್ನಿ. ಓಕೆ, ನಾವು ಬಂದು ರೀಚ್ ಆಗಿದ್ದೀವಿ ಲೈಟ್ ಶೋಗೆ. ಇಲ್ಲಿ ಲೈನಲ್ಲಿ ನಿಂತ್ಕೊಂಡಿದ್ದೀವಿ ತೊಗೊಳೋದಕ್ಕೆ ಟಿಕೆಟ್ನ. ಲೈನ್ ಸ್ವಲ್ಪ ಉದ್ದನೇ ಇದೆ, ಆಲ್ಮೋಸ್ಟ್ ಇನ್ನೊಂದು ತರ್ಟಿ ಮಿನಿಟ್ಸ್ ಆಗುತ್ತೆ. ಟಿಕೆಟ್ ತಗೊಂಡಿದ್ದಾಯಿತು. ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ಎನ್ನು. ತ್ರೀ ತೌಸಂಡ್ ಏನ್ಗೆ ನೋಡುವಂಥದ್ದು ಏನಿದೆ ಒಳಗಡೆ ನೋಡೋಣ ಬನ್ನಿ. ಹೊರಗಡೆ ಈ ಥರ ಇದೆ.
ಎಂಟ್ರೆನ್ಸಿಂದ ಎಂಟರ್ ಆಗಿದ ತಕ್ಷಣವೇ ವೈಟ್ ರೋಸಸ್ ಕಾಣಿಸ್ತು. ನೋಡೋದಕ್ಕೆ ಮಾತ್ರ ಸಖತ್ತಾಗಿದೆ. ಮತ್ತು ಹೇಳೋದೇ ಮರ್ತೋಗ್ಬಿಟ್ಟೆ ನೋಡಿ, ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು ನಬಾನೋ ಸತೋ ಅಂತ. ಇದು ಕೂಡ ಮಿಯೆ ಪ್ರಿಫ್ಯಾಕ್ಚರ್ ಅಂತ ಒಂದು ಸ್ಟೇಟಲ್ಲಿದೆ. ಇಲ್ಯುಮಿನೇಷನ್ಸ್ ಅಂದರೆ ಲೈಟಿಂಗ್ಸ್ ಏನಿದೆಯಲ್ಲ, ಇದನ್ನು ಜಪಾನ್ನ ಹಲವಾರು ಕಡೆ ನೋಡ್ಬೋದು. ಅದೇ ಇವತ್ತು ನಾವೇನು ನೋಡ್ತಾ ಇದ್ದೀವಲ್ಲ ನಬಾನೋ ಸತೋ, ಇದು ಜಪಾನ್ನ one of the largest illuminations. So ವಿಡಿಯೋನ ಖಂಡಿತವಾಗಿ ಕೊನೆವರೆಗೂ ನೋಡಿ.
ನಾನು ಈ ಹೊಗೆ ಎಲ್ಲಿಂದ ಬರ್ತಾಯಿತ್ತು ಅಂತ ಅನ್ಕೊತಾ ಇದ್ದೆ. ಈ ಥರ ವಾಟರ್ ಸ್ಪ್ರೇ ಥರ ಏನೋ ಮಾಡ್ತಾ ಇದ್ದಾರೆ ನೋಡಿದ್ದು. ಇನ್ನು ಈ ಥರ ಏನಕ್ಕೆ ಹೊಗೆಗಳು ಹಾಕಿದ್ದಾರೆ ಅಂದರೆ, ಈ ಪ್ಲೇಸ್ ಬಂದ್ಬಿಟ್ಟು ಆನ್ಸೆನ್ಗೆ ತುಂಬ ಫೇಮಸ್ಸು. ಅದರಿಂದಾಗಿ ಅದೇ ಥರ ಇಮಿಟೇಟ್ ಮಾಡೋ ಥರ ಮಾಡಿದ್ದಾರೆ. ಮತ್ತು ಮರಗಳು ಏನು ಅಂತ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇದೆ ಇಲ್ಲೆಲ್ಲ. ಫುಲ್ ಜಾಪ್ನೀಸಲ್ಲಿದೆ. ನನಗೂ ಅಷ್ಟಾಗಿ ಓದೋಕ್ಕೆ ಬರಲ್ಲ ಜಾಪ್ನೀಸ್ನ, ಮಾತಾಡೋದ್ರೆ ಮಾತಾಡ್ತೀನಿ ಅಷ್ಟೇ. ವಾ, ಸಖತ್ತಾಗಿದೆ ಈ ಪ್ಲೇಸ್ ಮಾತ್ರ. ಈ ಮರ ನೋಡಿ ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ಲೈಟ್ಸಿಂದ ಅಂತ.
ಮೂರು ಸಾವಿರ ಏನಕ್ಕೆ ಅಂತ ಹೇಳಿದ್ನಲ್ಲ, ಇದಕ್ಕೆ ನೋಡಿ. ಲೈಟ್ಸಲ್ಲೇ ಫೌಂಟೇನ್ ಬರೋ ಥರ ಮಾಡಿದ್ದಾರೆ.
ಎಲ್ರಿಗೂ ಜಪಾನ್ನ ಫೇಮಸ್ ಟನಲ್ ಆಫ್ ಲೈಟ್ಸ್ಗೆ ಸ್ವಾಗತ.
ವಾವ್, ಸಖತ್ತಾಗಿದೆ ವ್ಯೂ ಮಾತ್ರ, ಅಲ್ಟಿಮೇಟು. ಇಲ್ಲಿ ಬರೀ ವೈಟ್ ಲೈಟ್ ಅಲ್ಲೇ ಇಲ್ಲಿ ನೋಡಿ ಈ ಥರ ಪರ್ಪಲ್ ಲೈಟ್ಸ್ ಮತ್ತು ಬ್ಲೂ ಲೈಟ್ಸ್ ಕೂಡ ಇದೆ. ಸಖತ್ತಾಗಿ ಕಾಣಿಸ್ತಾ ಇದೆ. ಮೌಂಟ್ ಫುಜಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬೇರೆ ಡಿಫ್ರೆಂಟ್ ಥರ ಇದೆ. ಅಲ್ಲಿ ಬರೀ ಲೈಟ್ಸ್ ಇತ್ತು, ಇಲ್ಲಿ ಬಂದ್ಬಿಟ್ಟು ಒಂಥರ ಫ್ಲವರ್ಸ್ ಥರ ಇದೆ. ವಾಹ್, ಕೆಳಗಡೆ ನೋಡಿ ಇಲ್ಲಿ. ವಾವ್, ಕಲರ್ಸ್ ಬೇರೆ ಚೇಂಜ್ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಇವತ್ತು ನಾವು ನೋಡಿದ್ವಲ್ಲ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತು ಲೈಟ್ ಶೋ. ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೈನಿಂಗ್ ಆಫ್, ಜಪಾನಲ್ಲಿ ಕನ್ನಡಿಗ.
ಧನ್ಯವಾದಗಳು.